ತುಳುನಾಡಿನ ದೈವಲೆನ ನಾಮಸ್ಮರಣೆ.
ಸರಿ. ಪ್ರಕಾಶ ಮಧ್ಯಸ್ಥಿತ ಸ್ವರೂಪಾಂ ವರಾಭಯೀಂ ಸಂದದತೀಂ ತ್ರಿನೇತ್ರಾಂ ಸಿಂಧೂರವರ್ಣಾಮತಿಕೋಮಲಾಂಗೀಂ ಮಾಯಾಮಯೀಂ ತತ್ವಮಯೀಂ ನಮಾಮಿ. ಶ್ರೀ ರಾಜರಾಜೇಶ್ವರಿ ಲಲಿತಾ ಮಹಾತ್ರಿಪುರ ಸುಂದರಿ ಶ್ರೀ ಕ್ಷೇತ್ರ ಪೊಳಲಿ. ಆ ಮಹಾಮಾತೆಯ ವಿಶೇಷವಾದಂತಹ ಬ್ರಹ್ಮಕಲಶೋತ್ಸವವನ್ನು ಈಗ ನಾವು ಮಾಡುವಂತಹ ಸಂದರ್ಭದಲ್ಲಿ ಇದ್ದೇವೆ. ನಾಳಿನ ದಿವಸದಲ್ಲಿ ಆ ಮಹಾಮಾತೆಗೆ 500 ಚಿಲ್ಲರೆ 501 ಮಹಾಕಲಶ ಬ್ರಹ್ಮಕಲಶಾಭಿಷೇಕಗಳು, ಅದೇ ರೀತಿಯಾಗಿ ಪರಿವಾರ ದೇವತೆಗಳಾದಂತಹ ಸುಬ್ರಹ್ಮಣ್ಯ ದೇವರು, ಅದೇ ರೀತಿಯಾಗಿ ಗಣಪತಿ ಭದ್ರಕಾಳಿ ದೇವರಿಗೂ ಸಹ ಯಥಾಶಕ್ತಿಯಾದಂತಹ 108 ಕಲಶಗಳ ಅಭಿಷೇಕವನ್ನು ಮಾಡುವಂತಹ ಸಿದ್ಧತೆಯಲ್ಲಿ ನಾವಿದ್ದೇವೆ. ಮೊನ್ನೆಯಿಂದ ಹಿಡಿದು ಇವತ್ತಿನವರೆಗೆ ಆ ಆಗಮೋಕ್ತವಾಗಿ ಹೇಳಿದಂತಹ ಎಲ್ಲ ರೀತಿಯ ಆಯಾಯ ದೇವತೆಗಳ ಶಾಂತಿ ಹೋಮಗಳು, ಪ್ರಾಯಶ್ಚಿತ್ತ ಹೋಮಾದಿಗಳು ಇತ್ಯಾದಿಗಳನ್ನೆಲ್ಲ ನಡೆಸಿ ಆ ದೇವರನ್ನು ಬಾಲಾಲಯದಿಂದ ಮೂಲಾಲಯಕ್ಕೆ ಕರೆತಂದು ಪ್ರತಿಷ್ಠಾಪನೆಲ್ಲ ಮಾಡಿ ಇವತ್ತಿನ ದಿವಸದಲ್ಲಿ ತತ್ವ ಹೋಮಾದಿಗಳು, ತತ್ವ ಕಲಶಾಭಿಷೇಕಾದಿಗಳು ನಡೆಯುತ್ತಾ ಇದೆ. ಇನ್ನು ಆ ನಾಳಿನ ದಿವಸ ಏನು ಹೇಳಿದರೆ ಆ ತಾಯಿಗೆ ಮಾಡುವಂಥ ಬ್ರಹ್ಮಕಲಶ ಅಭಿಷೇಕಕ್ಕೆ ಪೂರ್ವಭಾವಿಯಾಗಿ ಮಂಡಲ ರಚನೆಗಳೆಲ್ಲ ಆಗಿ ರಾತ್ರಿ ಹೊತ್ತಲ್ಲಿ ಆ ಕಲಶ ಅಧಿವಾಸ ಹೋಮಗಳು ಇತ್ಯಾದಿಗಳು, ಕಲಾ ಪೂರಣೆಗಳು ಇತ್ಯಾದಿಗಳೆಲ್ಲ ನಡೆಸಿಕೊಂಡು ಆ ಮಾಡುವಂತಹ ಎಲ್ಲ ರೀತಿಯ ಕಲಶಾಭಿಷೇಕಗಳಿಂದ ಆ ಮಹಾಮಾತೆಯು ಕಲಾ ಪರಿಪೂರ್ಣದಾಗಿ ಬರುವಂತಹ ಎಲ್ಲ ಆಸ್ತಿಕ ಭಕ್ತ ಮಹಾಜನರಿಗೆ ಕ್ಷೇಮ, ಸ್ಥೈರ್ಯ, ವಿಜಯ, ಅಭಯ, ಆಯುರ, ಆರೋಗ್ಯೈಶ್ವರ್ಯಾದಿಗಳನ್ನು ಅನುಗ್ರಹ ಮಾಡಿ ಕಾಪಾಡಲಿ ಅಂತ ಹೇಳಿ ಈ ಮುಖಾಂತರವಾಗಿ ಆ ತಾಯಿಯತ್ತ ಪ್ರಾರ್ಥನೆ ಮಾಡ್ತಿದ್ದೆ. ಜಗದಂಬಾರ್ಪಣ ವಸ್ತು.